ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ R C B versus Punjab Kings ನಡುವೆ ಪಂದ್ಯ ನಡೀತಾ ಇದೆ. ಸೊ ಹಲವು ದಿನಗಳಾದಮೇಲೆ ಮತ್ತೊಮ್ಮೆ ಹೋಮ್ ಗ್ರೌಂಡ್ಗೆ ಬ್ಯಾಕ್ ಆಗಿದ್ದಾರೆ ಆರ್ ಸಿ ಬಿ ಅಂತಲೇ ಹೇಳ್ಬೋದು. ಸೊ ಹೋಮ್ ಗ್ರೌಂಡ್ನಲ್ಲಿ ಲಕ್ಕೇ ಇಲ್ಲ ಅಂತಲೇ ಹೇಳ್ಬೋದು ಈ ಸೀಸನ್ನಲ್ಲಿ. ಇವತ್ತಾದರೂ ಹೋಮ್ ಗ್ರೌಂಡ್ ಲಕ್ಕು ತಂದು ಕೊಡುತ್ತಾ ಅಂತ ನೋಡಬೇಕಾಗಿದೆ. ಈ ಸೀಸನ್ನಲ್ಲಿ ಒಂದು ಮ್ಯಾಚ್ ಕೂಡ ಹೋಮ್ ಪಂದ್ಯದಲ್ಲಿ ಗೆದ್ದಿಲ್ಲ ಆರ್ ಸಿ ಬಿ. ಸೊ ಇವತ್ತು ಅದು ಬದಲಾಗತ್ತೆ ಅಂತ ನೋಡಬೇಕಾಗಿದೆ. ಸೊ ಇವತ್ತು ಪಂಜಾಬ್ ವಿರುದ್ಧ ಪಂದ್ಯ ಇದ್ದರೆ ನಾಡಿದ್ದೂ ಇನ್ನೊಂದು ಪಂದ್ಯ ಪಂಜಾಬ್ ವಿರುದ್ಧ ಇದೆ. ಇವತ್ತು ಬೆಂಗಳೂರಿನಲ್ಲಿ ಆಡಿದ್ರೆ ನೆಕ್ಸ್ಟು ಪಂಜಾಬ್ ಹೋಮ್ ಗ್ರೌಂಡ್ನಲ್ಲಿ ಆಡ್ತಾ ಇದ್ದೀವಿ. ಅದು ಕೂಡ ನಾಡಿದ್ದು ಮಧ್ಯಾಹ್ನದ ಪಂದ್ಯ. ಸೊ ಎರಡು ಪಂದ್ಯಗಳ ನಡುವೆ ಜಾಸ್ತಿ ಗ್ಯಾಪ್ ಇಲ್ಲ ಅಂತಲೇ ಹೇಳ್ಬೋದು. ಒಂಥರ ಟೂ ಮ್ಯಾಚ್ ಸೀರೀಸ್ ಥರನೇ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಪಂಜಾಬ್ ಕಿಂಗ್ಸ್ ಮತ್ತು ಆರ್ ಸಿ ಬಿ ತಂಡ ಮುಖಾಮುಖಿ ಆಗ್ತಾ ಇದೆ. ಸೊ ಈ ಸೀಸನ್ನಲ್ಲಿ ಎರಡು ತಂಡ ಸೇಮ್ ಇದೆ ಅಂತಲೇ ಹೇಳ್ಬೋದು. ಆರರಲ್ಲಿ ನಾಲ್ಕು ವಿನ್ ಆಗಿ ಎರಡು ಮ್ಯಾಚನ್ನು ಸೋತಿದ್ದಾರೆ ಎರಡು ತಂಡ ಕೂಡ. ರನ್ ರೇಟ್ ಆರ್ ಸಿ ಬಿದೇ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮೇಲಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟರೆ ವಿನ್ ಲಾಸ್ ಎರಡು ಕೂಡ ಸೇಮ್ ಇದೆ. ಈ ಎರಡು ಪಂದ್ಯ ಈಗ ಬ್ಯಾಕ್ ಟು ಬ್ಯಾಕ್ ಇರೋದು ಮೇಲೆ ಗೊತ್ತಾಗುತ್ತೆ ಯಾವ ತಂಡ ಮೇಲೋಗುತ್ತೆ, ಯಾವ ತಂಡ ಕೆಳಗೆ ಬರುತ್ತೆ ಅಂತ. ಸೊ ಸಖತ್ತಾಗಿರೋ ಪಂದ್ಯ ನೋಡೋದಕ್ಕೆ ಸಿಗ್ಬೋದು ಅಂತ ಅನಿಸ್ತದೆ. ಎರಡು ತಂಡ ಸ್ಟ್ರಾಂಗ್ ಆಗಿರೋದ್ರಿಂದ ಒಳ್ಳೆ ಕಂಟೆಸ್ಟನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಇವತ್ತಿನ ಪಂದ್ಯಕ್ಕೆ. ಸೊ ಇವತ್ತಿನ ಪಂದ್ಯಕ್ಕೆ ಎರಡು ತಂಡದ ಪ್ಲೇಯಿಂಗ್ ಇಲೆವೆನ್ ಹೇಗೆ ಆಡಿಸ್ಬೋದು ಅಂತ ಪ್ರೊಬ್ಯಾಬಲ್ ಪ್ಲೇಯಿಂಗ್ ಇಲೆವೆನನ್ನು ಈ ಮ್ಯಾಚ್ನಲ್ಲಿ ನೋಡೋಣ ಬನ್ನಿ. ಸೊ ಆರ್ ಸಿ ಬಿ ಇವತ್ತು ಮೋಸ್ಟ್ ಪ್ರೊಬಾಬ್ಲಿ ಚೇಂಜ್ ಮಾಡ್ಬೋದು ಒಂದೆರಡು ಅಂತ ಅನಿಸ್ತಾ ಇದೆ. So Phil Salt Kohli opening ಮಾಡ್ತಾರೆ. ಒನ್ ಡೌನಲ್ಲಿ ಇದೇ ಪಡಿಕಲ್ ಹೋದ ಮ್ಯಾಚ್ ಚೆನ್ನಾಗಿ ಆಡಿದ್ರು, ಸೊ ಅವ್ರು ಇರ್ತಾರೆ. ಅದರ ಬಳಿಕ ರಜತ್ ಪಾಟಿದಾರ್ ಹಾಗೆಯೇ ಲಿಯಾಮ್ ಲಿವಿಂಗ್ ಸ್ಟೋನ್ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. So most probably Jacob Bethell ಅವರು ತಂಡಕ್ಕೆ ಬರ್ಬೋದು ಅಂತ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ. ಸೊ ಹಾಗೆ ಇಟ್ಟರು ಇಡ್ಬೋದು, ಹೇಳಕ್ಕೆ ಬರಲ್ಲ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನು ಮಾಡ್ತಾರೆ ಅಂತ. ಸೊ ಮಾಡಿದ್ರೆ ಜಾಕೋಬ್ ಬೆಥೆಲ್ ಅವ್ರನ್ನ ತರ್ಬೋದು. ಅದಾದ ಬಳಿಕ ಅಲ್ಲಿ ಜಿತೇಶ್ ಶರ್ಮಾ, ಟಿಮ್ ಡೇವಿಡ್ ಹಾಗೂ ಕೃಣಾಲ್ ಪಾಂಡ್ಯ ಅವರೇ ಇರ್ತಾರೆ. ಭುವನೇಶ್ವರ್ ಕುಮಾರ್, ಹೆಜಲ್ವುಡ್ ಹಾಗೆಯೇ ಯಶ್ ದಯಾಳ್ ಬೌಲಿಂಗ್ನಲ್ಲಿ ಸುಯಶ್ ಶರ್ಮಾ ಇಂಪ್ಯಾಕ್ಟ್ ಆಗಿ ಬರ್ತಾರೆ. ಇನ್ನುಳಿದಂತೆ ಯಾವುದೇ ಚೇಂಜ್ ಮಾಡೋ ಡೌಟ್ ಅಂತ ಅನ್ಸುತ್ತೆ. ಲಿಯಾಮ್ ಲಿವಿಂಗ್ ಸ್ಟೋನ್ ಅವರ ಜಾಗದಲ್ಲಿ ಜಾಕೋಬ್ ಬೆಥೆಲ್ ಅವ್ರನ್ನ ತಂದರೆ ಒಂದೊಳ್ಳೆ ಚಾಯ್ಸ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ಪ್ರಕಾರ ಇವತ್ತಿನ ಪಂದ್ಯಕ್ಕೆ ಪ್ಲೇಯಿಂಗ್ ಇಲೆವೆನ್ ಹೇಗೆ ಮಾಡ್ಬೋದು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಪಂಜಾಬ್ ಕಡೆ ಬರೋದಾದರೆ ಹೋದ ಪಂದ್ಯ ಹೇಗೆ ವಿನ್ ಆಗಿದ್ರು, ಸಖತ್ತಾಗಿರೋ ವಿನ್ ಮುಖಾಂತರ ಬ್ಯಾಟಿಂಗ್ ಬಾಲಿಂಗ್ ಎರಡೂ ಕೂಡ ಕಾನ್ಫಿಡೆನ್ಸ್ ಬಂದಿರುತ್ತೆ ಅಂತಲೇ ಹೇಳ್ಬೋದು. ನೂರ ಹನ್ನೆರಡನ್ನು ಡಿಪೆಂಡ್ ಮಾಡಿ ಲೋವೆಸ್ಟ್ ಟೋಟಲ್ ಡಿಪೆಂಡ್ ಮಾಡಿರೋದು I P L ಹಿಸ್ಟ್ರಿಲಿ ಅವರೇ ಆಗಿದ್ದಾರೆ. ಸೊ ಹಾಗಾಗಿ ಒಂದೊಳ್ಳೆ ಜೋಶ್ನಲ್ಲಿದ್ದಾರೆ ಅವರು ಅಂತಲೇ ಹೇಳ್ಬೋದು. ಇನ್ನು ಅವರ ಪ್ಲೇಯಿಂಗ್ ಇಲೆವೆನ್ ಹೇಗಿರುತ್ತೆ ಅಂತ ನೋಡೋದಾದರೆ ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ ಸಿಮ್ರನ್ ಒಳ್ಳೆ ಓಪನಿಂಗ್ ಕೊಡ್ತಾ ಇದ್ದಾರೆ ಈ ಸೀಸನ್ನಲ್ಲಿ. ಸೊ ಅದಾದ ಬಳಿಕ ಶ್ರೇಯಸ್ ಅಯ್ಯರ್ ಕೂಡ ಒಳ್ಳೆ ಆಡ್ತಾ ಇದ್ದಾರೆ. ನೇಹಾಲ್ ವಧೇರಾ ಹಾಗೆಯೇ ಹೋದ ಪಂದ್ಯದಲ್ಲಿ ಜಾಸ್ ಇಂಗ್ಲೀಷ್ ಕಣಕ್ಕಿಳಿದಿದ್ರು. ಸೊ ಇವತ್ತು ಕೂಡ ಅವ್ರನ್ನ ಕಂಟಿನ್ಯೂ ಮಾಡ್ಬೋದು, ಇನ್ನೊಂದು ಚಾನ್ಸ್ ಕೊಡ್ಬೋದು. ಶಶಾಂಕ್ ಸಿಂಗ್, ಮ್ಯಾಕ್ಸ್ವೆಲ್ ಹಾಗೆಯೇ ಮಾರ್ಕೋ ಯಾನ್ಸನ್, ಝೇವಿಯರ್ ಬಾರ್ಟ್ಲೆಟ್, ಅರ್ಷದೀಪ್ ಸಿಂಗ್ ಮತ್ತು ಚಹಾಲ್ ಇದ್ರು ಹೋದ ಪಂದ್ಯದಲ್ಲಿ. ಸೊ ಸ್ಟೋಯ್ನಿಸ್ ಅವರು ಇರಲಿಲ್ಲ. ಸೊ ಮೋಸ್ಟ್ ಪ್ರೊಬ್ಯಾಬ್ಲಿ ಸ್ಟೋಯ್ನಿಸ್ ಅವ್ರನ್ನ ಇವತ್ತು ತಂಡಕ್ಕೆ ಹಾಕೋಬೋದು. ಬಾರ್ಟ್ಲೆಟ್ ಅವರ ಪ್ಲೇಸಿಗೆ ಬರ್ತಾರೋ ಇಲ್ಲ ಇಂಗ್ಲೀಷ್ ಅವರ ಪ್ಲೇಸ್ಗೆ ಬರ್ತಾರಂತ ನೋಡಬೇಕಾಗಿದೆ. ಇನ್ನು ಸೂರ್ಯಾಂಶ್ ಹೆಗಡೆಗೆ ಬಂದಿದ್ದರು ಸಬ್ಸ್ಟಿಟ್ಯೂಟಲ್ಲಿ. ಇವತ್ತು ಬಾಲಿಂಗ್ ಆಪ್ಷನ್ ಆಗಿ ಯಶ್ ಠಾಕೂರ್ ಬಂದರು ಬರ್ಬೋದು, ಇಲ್ಲ ಲೋಕಲ್ ಬಾಯ್ ವೈಶಾಖ್ ವಿಜಯ್ ಕುಮಾರ್ ಅವರು ಕಣಕ್ಕಿಳಿದ್ರು ಹೇಳ್ಬೋದು. ಒಳ್ಳೆ ಆಪ್ಷನ್ಸ್ಗಳಿದೆ ಇವ್ರ ಹತ್ರ. ಸೊ ಹಾಗಾಗಿ ಯಾವ ಯಾವ ಪ್ಲೇಯರ್ನ ಇಂಪ್ಯಾಕ್ಟ್ ಮಾಡ್ತಾರೆ ಅಂತ ಮ್ಯಾಚ್ನಲ್ಲೇ ನೋಡಬೇಕು ಅಂತಲೇ ಹೇಳ್ಬೋದು. ಸೊ ಚಿನ್ನಸ್ವಾಮಿ ಆಗಿರೋದ್ರಿಂದ ಹೈ ಸ್ಕೋರಿಂಗ್ ಗೇಮನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗೆಯೇ ಚೇಸ್ ಮಾಡೋದಕ್ಕೆ ಎಲ್ಲರೂ ಕೂಡ ಕಾಯ್ತಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಚೇಸಿಂಗೇನೆ ಜಾಸ್ತಿ ವಿನ್ ಆಗಿರೋದು, ಹಾಗೆಯೇ ಹೆಲ್ಪ್ ಸಿಗೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಂತಲೇ ಹೇಳ್ಬೋದು. ಸೊ ನೋಡೋಣ ಇವತ್ತಾದರೂ ಹೊಸದಾಗಿ ಲಕ್ ತಂದು ಕೊಡುತ್ತಾ ಅಂತ. ಚಿನ್ನಸ್ವಾಮಿಲಿ ಎರಡಕ್ಕೆ ಎರಡು ವಿನ್ ಸೊ ವಿನ್ ಎರಡಕ್ಕೆ ಎರಡು ಸೋತು ಉಳಿದ ಪಂದ್ಯ ಅಂದರೆ ಅವೇದಲ್ಲಿ ನಾಲ್ಕಕ್ಕೆ ನಾಲ್ಕು ರೆಕಾರ್ಡನ್ನು ಹೊಂದಿದ್ದಾರೆ ಆರ್ ಸಿ ಬಿ ಈ ಸರಿ. ಸೊ ಹೋಮ್ ರೆಕಾರ್ಡನ್ನು ಚೇಂಜ್ ಮಾಡಲೇಬೇಕು ಈ ಸೀಸನ್ನಲ್ಲಿ. ಸೊ ಇವತ್ತು ಗೆದ್ದು ಅದನ್ನು ಚೇಂಜ್ ಮಾಡ್ತಾರಾ ಅಥವಾ ಮತ್ತೆ ಅದೇ ಹಾದಿಗೆ ಹಿಡಿತಾರಾ ಅಂತ ನೋಡಬೇಕಾಗಿದೆ. ಸೊ ಇದಾಗಿತ್ತು ವಿಡಿಯೋ. ಚೇಂಜ್ ಮಾಡಬೇಕಾಗಿದೆ ಸಬ್ಸ್ಕ್ರೈಬ್ ಮಾಡಿ. Thank you.